ಈ ದಿನ ಸುಮಾರು ನಾಲ್ಕು ಗಂಟೆ ಹೊತ್ತಿಗೆ ಗುಡುಪಲ್ಲಿ ಮತ್ತು ಒಡ್ಡಳ್ಳಿ ಮೇನ್ ರೋಡಲ್ಲಿ ಒಂದು ಆಕ್ಸಿಡೆಂಟ್ ಆಗಿದೆ ಈ ಆಕ್ಸಿಡೆಂಟಲ್ಲಿ ನಾಲ್ಕು ಜನ ಮೃತಪಟ್ಟಿರ್ತಾರೆ ರಾಧಪ್ಪ ಚಿಕ್ಕ ವೆಂಕಟರಮಪ್ಪ ಅಲ್ಮೇಲಮ್ಮ ಮತ್ತು ವೆಂಕಟರಮಣಪ್ಪ ಅಂತ ಹೇಳಬೇಕು ಮತ್ತು ಇನ್ನೂ ಒಬ್ಬರು ಗಾಯತ್ರಿ ಅನ್ನೋರು ಸೀರಿಯಸ್ಲಿ ಇಂಜರ್ಡ್ ಆಗಿತ್ತು ಅವ್ರನ್ನ ಕರೆಂಟ್ಲಿ ಹಾಸ್ಪಿಟಲಲ್ಲಿ ನಾವು ಟ್ರೀಟ್ಮೆಂಟ್ಗೆ ಕಳಿಸ್ಕೊಟ್ಟಿದ್ದೀವಿ ಇದರಲ್ಲಿ ಆರೋಪಿ ಬಂದ್ಬಿಟ್ಟು ಮಣಿಕಂಠ ಅವನು ಬೊಲೆರೋ ವೆಹಿಕಲ್ನ ಓಡಿಸ್ತಾ ಇದ್ದ ಅವನು ಕೂಡ ಇಂಜುರ್ಡ್ ಆಗಿತ್ತು ಅವನು ಕೂಡ ನಾವು ಸೆಕ್ಯೂರ್ ಮಾಡಿಕೊಂಡು ಆಸ್ಪತ್ರೆಗೆ ಶಿಫ್ಟ್ ಮಾಡಿದ್ದೀವಿ ಅಪಘಾತಕ್ಕೆ ಪ್ರಮುಖ ಕಾಳಜಿ ಅಲ್ಲಿ ಅಪಘಾತಕ್ಕೆ ಪ್ರಮುಖ ಕಾರಣ ಬಂದ್ಬಿಟ್ಟು ಈ ಡ್ರೈವರ್ ಅವನು ನೆಗ್ಲಿಜೆನ್ಸೇ ಕಂಡು ಇದೆ ಪ್ರೈಮರಿ ಇನ್ವೆಸ್ಟಿಗೇಷನ್ ಅಲ್ಲಿ ಇದನ್ನ ನಾವು ಇನ್ನೂ ನಮ್ಮ ತನಿಖೆ ಹಂತದಲ್ಲಿ ಕೂಲಂಕುಷವಾಗಿ ಪರಿಶೀಲಿಸಿ ಬೇರೆ ಏನು ರೀಸನ್ ಇದೆ ಅನ್ನೋದನ್ನ ನಾವು ವೆರಿಫೈ ಮಾಡಿ ಆಸ್ ಆಫ್ ನಾವು ವಿ ಹ್ಯಾವ್ ಕಲೆಕ್ಟೆಡ್ ಬ್ಲಡ್ ಸ್ಯಾಂಪಲ್ ಆ್ಯಂಡ್ ಅದನ್ನು ಎಫ್ ಎಸ್ ಗೆ ಕಳಿಸ್ಕೊಟ್ಟಿದ್ದೀವಿ ಅಲ್ಲಿಂದ ಏನು ರಿಪೋರ್ಟ್ ಬರುತ್ತೆ ಅದರ ಮೇಲೆ ನಾವು ನಮ್ಮ ಇನ್ವೆಸ್ಟಿಗೇಷನ್ ಹೌದು ಅವರು ಈ ಒಂದು ಕೂಲಿಗೆ ಹೋಗ್ತಾ ಇದ್ರು ಅವರು ಅವರು ಹಳ್ಳಿ ಕಡೆಯಿಂದ ಅವರು ಕೂಲಿ ಮಾಡೋದಕ್ಕೆ ಟ್ರಾವೆಲ್ ಮಾಡ್ತಾ ಇದ್ರು ಟ್ರಾವೆಲ್ ಮಾಡ್ತಾ ಇರ್ಬೇಕಾದ್ರೆ ಈ ಆಕ್ಸಿಡೆಂಟ್ ಥ್ಯಾಂಕ್ ಯು